ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ಬದ್ಧತೆಗಳು ಭವಿಷ್ಯಕ್ಕೆ ಭದ್ರತೆಯಾಗಿ ಕಾಣುತ್ತೀರಿ. ವಿಶೇಷ ಪ್ರಯತ್ನಗಳನ್ನು ಮುಂದುವರಿಸುತ್ತೀರಿ. ಬಾಂಧವ್ಯಗಳು ಸದೃಢವಾಗಿರುತ್ತವೆ. ಭಾವನಾತ್ಮಕ ಹತಾಶೆ ಹೊಂದುವ ಸಾಧ್ಯತೆ ಇದೆ. ಹೀಗಾಗಿ ನೀವು ಸದೃಢ ದೀರ್ಘಾವಧಿ ಬಂಧಗಳನ್ನು ಬೆಳೆಸಿಕೊಳ್ಳುತ್ತೀರಿ. ವೃಷಭ ರಾಶಿ. ವಿಷಯಗಳು ಅತ್ಯಂತ ಕಠಿಣ ಹಾಗೂ ಸಂಕೀರ್ಣವಾಗಿರುತ್ತವೆ. ಇಂದು ಹಿನ್ನಡೆ ಮತ್ತು ಸವಾಲುಗಳಿಗೆ ಸಜ್ಜಾಗಿರುತ್ತೀರಿ. ವಿಷಯ ಎಷ್ಟೇ ದೊಡ್ಡದಾಗಿದ್ರೂ ನಿಮ್ಮ ಸಾಮರ್ಥ್ಯ, ವ್ಯವಹಾರ ಕುಶಲತೆ ನಿಮ್ಮನ್ನ ಮುನ್ನಡೆಸುತ್ತದೆ. ಗಮನ ಕೇಂದ್ರೀಕರಿಸಿ ಹಾಗೂ ಎಚ್ಚರ ವಹಿಸಿ. ಜಾಗರೂಕತೆ ಮತ್ತು ಹುಷಾರ್ ವಹಿಸುವುದು ಅಗತ್ಯ. ಶಾಂತವಾಗಿ ಹಾಗೂ ಸೂಕ್ಷ್ಮವಾಗಿ ವ್ಯವಹರಿಸಿ. ನಿಮಗೆ ಬೇಕಾದದ್ದು ಇಷ್ಟೇ. ಯಾವುದೇ ಸಂಕಟ ಅಥವಾ ದ್ವಂದ್ವ ನಿಮ್ಮನ್ನು ತಡೆಯಲಾರದು. ಮಿಥುನ ರಾಶಿ. ಇಂದು ನೀವು ಸ್ಮರಣೆಗಳಲ್ಲಿ ಮುಳುಗಿ ಹೋಗುತ್ತೀರಿ. ಹಳೆಯ ನೆನಪುಗಳು ಮನಸ್ಥಿತಿಯಲ್ಲಿರುತ್ತೀರಿ. ಬೌದ್ಧಿಕ ಅನ್ವೇಷಣೆಗಳು ನಿಮ್ಮನ್ನು ಆಕರ್ಷಿಸುತ್ತವೆ. ಕರ್ಕಾಟಕ ರಾಶಿ. ಮಾನಸಿಕ ಸಾಮರ್ಥ್ಯಗಳಿಂದ ಹಣಕಾಸು ಸ್ಥಿತಿಯನ್ನು ಸುಧಾರಿಸಿಕೊಳ್ಳುತ್ತೀರಿ. ಖಾಸಗಿ ಜೀವನ ಮತ್ತು ವೃತ್ತಿ ಎರಡರಲ್ಲೂ ಯಶಸ್ಸು ಗಳಿಸುತ್ತೀರಿ. ನಿಮಗೆ ಹಲವು ಕಾರ್ಯಗಳು ಮತ್ತು ಜವಾಬ್ದಾರಿಗಳನ್ನು ನೀಡಲಾಗಿದೆ. ಸಂಜೆಯ ವೇಳೆಗೆ ನಿಮ್ಮ ಆಸಕ್ತಿಯ ವಿಷಯಗಳಲ್ಲಿ ಸಮಯ ಕಳೆಯುತ್ತೀರಿ. ಸಿಂಹರಾಶಿ. ಷೇರುಗಳಲ್ಲಿ ಹಣಕಾಸಿನ ಲಾಭ ಸೂಚಿಸುತ್ತವೆ. ಹೂಡಿಕೆದಾರರಾಗಿರುತ್ತೀರಿ. ಹೂಡಿಕೆಗಳು ಗಮನಾರ್ಹ ಲಾಭ ತಂದುಕೊಡುತ್ತವೆ. ದೀರ್ಘಕಾಲದಿಂದ ಉಳಿದಿರುವ ಸಾಲಗಳು ಕೂಡ ಮರುಪಾವತಿಯಾಗುತ್ತವೆ. ಮನೋರಂಜನೆಗೆ ಸ್ವಲ್ಪ ಖರ್ಚಿದೆ. ಕನ್ಯಾ ರಾಶಿ. ದೈನಂದಿನ ಸಂಕಷ್ಟಗಳ ನಡುವೆ ಅತ್ಯಂತ ಅಗತ್ಯವಾಗಿರುವ ಬಿಡುವು ತೆಗೆದುಕೊಳ್ಳಿ. ದಿನವನ್ನ ತುಂಬಿರುವ ಎಲ್ಲ ಸಾಧಾರಣ ಕೆಲಸಗಳು ವೈವಿಧ್ಯತೆಯ ಅಂಶವನ್ನ ಸೇರ್ಪಡೆ ಮಾಡಿಕೊಳ್ಳುತ್ತೀರಿ. ಖಾಸಗಿ ಮತ್ತು ಸಾಮಾಜಿಕ ಸಂತೋಷ ಕೂಟಗಳಿಗೆ ಭೇಟಿ ನೀಡಬಹುದು. ತುಲಾರಾಶಿ. ಕುಟುಂಬ ಮತ್ತು ಕೌಟುಂಬಿಕ ಸಮಸ್ಯೆಗಳಿಗೆ ಹೆಚ್ಚು ಗಮನ ಕೊಡುತ್ತೀರಿ. ಮನೆಯ ಒಳಾಂಗಣ ನವೀಕರಿಸಲು ಬದಲಾಯಿಸಲು ಬಯಸುತ್ತೀರಿ. ಹೊಸ ಗ್ಯಾಜೆಟ್ಗಳು ಮತ್ತು ಗೃಹಾಲಂಕರಣದ ವಸ್ತುಗಳನ್ನ ಕೊಳ್ಳಲು ತೆರಳುತ್ತೀರಿ. ವೃಶ್ಚಿಕ ರಾಶಿ. ಸಾಧಾರಣ ದಿನ. ಕೆಲಸದಲ್ಲಿ ಒತ್ತಡ ಹೆಚ್ಚಿದೆ. ಅತ್ಯಂತ ಬಿಡುವಿಲ್ಲದ ಹಾಗೂ ಒತ್ತಡ ದಿನ. ಒಮ್ಮೊಮ್ಮೆ ಕಿರಿಕಿರಿ ಕೂಡ ಅನುಭವಿಸುವ ಸಾಧ್ಯತೆಗಳು ಇವೆ. ಧನುರಾಶಿ. ಕಠಿಣ ಸಂದರ್ಭಗಳು ಕೊನೆಗೊಳ್ಳುವುದಿಲ್ಲ. ಕಠಿಣ ವ್ಯಕ್ತಿಗಳು ಅವುಗಳನ್ನು ಕೊನೆಗೊಳಿಸುತ್ತಾರೆ ಎನ್ನುವ ವಾಸ್ತವಾಂಶ ನೆನಪಿಟ್ಟುಕೊಂಡು ಮುನ್ನಡೆಯಬೇಕು. ಸಂಕೀರ್ಣವಾದ ಜೀವನವನ್ನ ಆಶಾವಾದದ ವಿಧಾನದಿಂದ ಸರಳಗೊಳಿಸಿಕೊಳ್ಳಿ. ಮಕರ ರಾಶಿ. ನಿಮ್ಮ ಸಾಧನೆಗಳು ನಿಮ್ಮಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತವೆ. ಇದರಿಂದ ನೀವು ಮುಂದೆ ಬರುವ ಯಾವುದೇ ವಿಷಯಗಳನ್ನು ಗೆಲ್ಲಲು ಸಾಧ್ಯವಾಗುತ್ತದೆ. ಕನಿಷ್ಠ ಪ್ರಯತ್ನಗಳಿಂದ ಯಶಸ್ಸಿನ ಕುದುರೆ ಇರುವ ಸಾಧ್ಯತೆಗಳಿವೆ. ಬಹುತೇಕ ಸಾಧನೆಗಳನ್ನು ಉಪಯೋಗಿಸಿಕೊಳ್ಳಿ. ಪುರಸ್ಕೃತಿಯುತ ಫಲಿತಾಂಶಗಳಿಗಾಗಿ ಕಠಿಣ ಪರಿಶ್ರಮ ಹಾಕಿ. ಕುಂಭರಾಶಿ. ನಿಮ್ಮ ವ್ಯಕ್ತಿತ್ವದ ಭಾವನಾತ್ಮಕ ಮತ್ತು ತಾರ್ಕಿಕತೆಯನ್ನ ಸಮತೋಲನ ಸಾಧಿಸಲು ಶಕ್ತರಾಗಿರುತ್ತೀರಿ. ನಿಮ್ಮ ಕೆಲಸದಲ್ಲಿ ಸಂತೋಷ ಕಾಣುತ್ತೀರಿ. ಹಾಗೆಯೇ ನಿಮ್ಮ ವೈಯಕ್ತಿಕ ಜೀವನವನ್ನ ನಿಮ್ಮ ವೃತ್ತಿಪರ ಜೀವನಕ್ಕೆ ಯಶಸ್ವಿಯಾಗಿ ಬೆರೆಸುತ್ತೀರಿ. ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳಿಲ್ಲ. ನಿರ್ಲಕ್ಷಿಸಬಹುದಾದ ವಿಷಯಗಳು ನಿಮ್ಮ ಮನಸ್ಸನ್ನು ತುಂಬಿಕೊಳ್ಳುತ್ತವೆ. ಕೊನೆಯದಾಗಿ ಮೀನರಾಶಿ. ಹಣಕಾಸಿನ ದೃಷ್ಟಿಯಿಂದ ಲಾಭದಾಯಕ ಸದೃಢ ಅವಕಾಶಗಳಿರುತ್ತವೆ. ವ್ಯಾಪಾರದಲ್ಲಿ ವಿದೇಶದ ಹೂಡಿಕೆಗಳಿಂದ ಹಣ ಹರಿಯುವ ಸಾಧ್ಯತೆಗಳಿವೆ. ಹಾಗೆಯೇ ಉತ್ತಮ ಸಾರ್ವಜನಿಕ ಸಂಪರ್ಕಗಳು ಮತ್ತು ಜಾಲ ನಿರ್ಮಾಣ ನಿಮಗೆ ಅನುಕೂಲವಾಗುತ್ತದೆ. ದೂರದಿಂದ ಅನಿರೀಕ್ಷಿತ ಮೂಲಗಳಿಂದ ಉತ್ತಮ ವ್ಯವಹಾರಗಳು ಬರುತ್ತವೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.